ತಿರುಗಿಸಿ ಹಾಕ್ತೀನಿ. ಚಿಕನ್ ಆದರೆ ಮಸಾಲೆ ಹಾಕಿ ಒಂದು ನಿಮಿಷ ಹಿಂಗೆ ಅಂದ್ಬಿಡ್ತೀನಿ. ಆದರೆ ನಾನು ಏನು ಅರಿಶಿಣ ಪುಡಿ ಹಾಕಿ ಲೆಗ್ ಪೀಸ್ನ ತೊಳೆದಿಟ್ಟಿದ್ದೀನಿ. ಯಾಕಂದರೆ ನೋಡಿ ಅಡುಗೆಗೆ ನಾನು ಅರಿಶಿನ ಬಳಸಲಿಲ್ಲ. ಬಿಸಿ ಬಿಸಿ ಬಿರಿಯಾನಿ, ಮೊಸರು ಬೊಜ್ಜಿ ನೋಡಿ. ಈಗ ಈ ರೀತಿ ಆಗಲಿ ಅನ್ನೋ ಕಾರಣಕ್ಕೇ ನಾನು ಎಲ್ಲ ಸ್ವಲ್ಪ ಅನ್ನ ಇದಾದಮೇಲೆ ಬೆಂದಮೇಲೆ ಚಿಕನ್ ಕೂಡ ಲೆಗ್ ಪೀಸ್. ನಮಸ್ತೆ, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ನಾನು ನೀವೆಲ್ಲ ಕೇಳ್ತಾ ಇದ್ರಿ ಅಮ್ಮ ಬಿರಿಯಾನಿ ಮಾಡೋದು ತೋರಿಸ್ಕೊಡಿ ಅಂತ, ನಾನು ಆ ಬಿರಿಯಾನಿ ಮಾಡ್ತಾಯಿದ್ದೀನಿ. ಬನ್ನಿ ಚಿಕನ್ ಲೆಗ್ ಪೀಸ್ ಬಿರಿಯಾನಿನ ಮಾಡೋಣ. ಅದಕ್ಕೇನೇನು ಸಾಮಗ್ರಿಗಳು ಬೇಕು ತೋರಿಸ್ತೀನಿ, ಬನ್ನಿ ಹೋಗೋಣ. ಬಿರಿಯಾನಿಗೆ ಮೊದಲು ಲೆಗ್ ಪೀಸೇ ತಗೊಂಡಿದ್ದೀನಿ ನಾನು. 5ರಿಂದ 6 ಜನಕ್ಕೆ ಮಾಡ್ತಾ ಇರೋದ್ರಿಂದ 6 ಲೆಗ್ ಪೀಸ್ ತಗೊಂಡಿದ್ದೀನಿ. ಇದು ಬಾಸುಮತಿ ಅಕ್ಕಿ ಅಂತೇಳಿ. ಇದನ್ನು ಒಂದು ಲೋಟ ಸೋನಾ ಮಸೂರಿ ಅಕ್ಕಿಗೆ ಮುಕ್ಕಾಲು ಲೋಟ ಬಾಸುಮತಿ ರೈಸ್ ತಗೊಂಡಿದ್ದೀನಿ. ಅದಕ್ಕೆ ಚಕ್ಕೆ ಲವಂಗ, ಧನಿಯಾ, ತುಪ್ಪ, ಹಸಿಮೆಣಸಿನಕಾಯಿ, ಉಪ್ಪು, ಕೊತ್ತಂಬರಿ, ಪುದೀನ, ಅಚ್ಚ ಖಾರ ಪುಡಿ, ನಿಂಬೆಹಣ್ಣು, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ನೀರುಳ್ಳಿ. ಇದು ಧನಿಯಾ ಪುಡಿ ಅಂತಂದರೆ ಪ್ಯೂರು ಬರೀ ಸಾಂಬಾರು ಬೀಜದಿಂದ ಮಾಡಿರೋ ಧನಿಯಾ ಪುಡಿ. ಇದಕ್ಕೆ ಯಾವುದೇ ಮಸಾಲೆಗಳು ಮಿಕ್ಸ್ ಆಗಿಲ್ಲ. ನಾನು ನಾನ್ ವೆಜ್ಗೋಸ್ಕರ ಧನಿಯಾ ಬೀಜನ, ಸಾಂಬಾರು ಬೀಜನ ತಂದು ಹುರಿದು ನಾನು ಮಾಡಿಸಿಟ್ಟಿರ್ತೀನಿ. ಆ ಪುಡಿನ ಬಳಸ್ಕೊಂತೀನಿ ನಾನು ಬಿರಿಯಾನಿಗೋಸ್ಕರ. ಬನ್ನಿ ಹೇಗೆ ಮಾಡೋಣ ನೋಡೋಣ. ಮೊದಲಿಗೆ ಅಕ್ಕಿ ಎಲ್ಲ ತೊಳೆಯೋಣ. ಇವಾಗ ನಾನು ಏನು ಸಾಮಗ್ರಿಗಳನ್ನ ತೋರಿಸಿದೆ ಅದನ್ನೆಲ್ಲ ಹೆಚ್ಕೊಂಡು ತಗೊಂಬಂದಿದ್ದೀನಿ. ಮೊದಲಿಗೆ ಗ್ಯಾಸ್ ಹಚ್ಚೋಣ. ಕುಕ್ಕರ್ ಕಾಯಕ್ಕಿಡ್ತೀನಿ. ಪಾತ್ರೆ ಕಾಯ್ದಿದೆ, ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ ಬಳಸ್ತೀನಿ, ಹಾಗಾಗಿ ಎಣ್ಣೆನ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ತೀರಾ ಕಮ್ಮಿನೂ ಹಾಕ್ಬೇಡಿ, ತೀರಾ ಜಾಸ್ತಿನೂ ಹಾಕ್ಬೇಡಿ. ನಿಮಗೆ ಹೆಂಗೆ ಎಣ್ಣೆ ಹೆಂಗೆ ತಿಂತೀರ ಅದ್ರ ಮೇಲೆ ಡಿಪೆಂಡಬಲ್ ಹಾಕಿ ಎಣ್ಣೆ ಹಾಕಿ. ಇವಾಗ ಎಣ್ಣೆ ಕಾದಿದೆ. ಹಸಿಮೆಣ್ಸಿನ್ಕಾಯಿ ನೋಡಿ ಸ್ವಲ್ಪ ಸಣ್ಣಕ್ಕೆ ನಾನು ಹೆಚ್ಕೊಳ್ಳೋದ್ರಿಂದ ಬಾಯಿಗೆಲ್ಲ ಸಿಗಬಾರ್ದು ಅನ್ನೋ ಕಾರಣಕ್ಕೆ, ತೆಗ್ದಾಗ ಸೈಡಿಗೆ ಇಡ್ತಾರೆ ಮಕ್ಕಳು ಅನ್ನೋ ಕಾರಣಕ್ಕೆ ನೀಟಾಗಿ ಚೂರು ಚೂರಾಗಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿ ಬೆಂದಿದೆ. ಈಗ ಇದಕ್ಕೆ ನಾನು ಹೆಚ್ಚಿರೋದು ಏನು ದಪ್ಪ ನೀರುಳ್ಳಿ ತೋರಿಸಿದೆ, ಅದೊಂದು ನೀರುಳ್ಳಿನ ಫುಲ್ ಹಾಕ್ತಾಯಿದ್ದೀನಿ. ನಾನು ನಿಮಗೆ ಯಾವತ್ತೂ ಹೇಳ್ತೀನಿ, ನೀರುಳ್ಳಿ ಹಾಕಿದ ತಕ್ಷಣ ಸ್ವಲ್ಪ ಉಪ್ಪು ಹಾಕ್ತೀನಿ ನಾನು ಅಂತ. ಯಾಕಂದರೆ ಬೇಗ ಮಾಗುತ್ತೆ ಮತ್ತು ನೀರುಳ್ಳಿ ಕೂಡ ಉಪ್ಪು ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ನಾನು ಉಪ್ಪನ್ನ ಕೈಯಲ್ಲೇ ಬಳಸ್ತೀನಿ. ಯಾಕಂದರೆ ನನಗೆ ಯಾವಾಗಿಂದನೂ ಅಂದಾಜು, ನಾನು ಚಿಕ್ಕ ಮಗು ಇದ್ದಾಗಿಂದನೂ ಉಪ್ಪನ್ನು ಕೈಯಲ್ಲೇ ಅಂದಾಜಾಗಿ ತಗೊಂಡ ಅಭ್ಯಾಸ. ನನಗೆ ಸ್ಪೂನ್ ಸ್ವಲ್ಪ ಕಮ್ಮಿನೇ, ಹಾಗಾಗಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನು. ಇದೊಂದು ಸ್ವಲ್ಪ ಬೇಯಲಿ. ಈಗ ನೋಡಿ ನೀರುಳ್ಳಿ ಕೂಡ ಬೆಂದಿದೆ. ಇವಾಗ ಟೊಮೊಟೊನ ಕೂಡ ಅಷ್ಟೇ ಸಣ್ಣದಾಗಿ ನಾನು ಸ್ವಲ್ಪ ಒಂದೇ ಒಂದು ರೌಂಡ್ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಸಿಗಬಾರ್ದು ಅಂತೇಳಿ. ಅವಾಗ ಚೆನ್ನಾಗಿ ಅದು ರುಚಿ ಕೊಡುತ್ತೆ ಅನ್ನೋ ಕಾರಣಕ್ಕೆ ಟೊಮೊಟೊ ಕೂಡ ಒಂದೇ ಒಂದು ರೌಂಡು ಗ್ರೈಂಡ್ ಟೈಪಲ್ಲಿ ಮಾಡಿದ್ದೀನಿ. ಇದು ಸ್ವಲ್ಪ ಬೇಯಲಿ.
ಈ ಟೊಮೊಟೊ ಹಾಕಿದ ತಕ್ಷಣ ನಾನು ಏನು ಮಾಡ್ತೀನಿ ಅಂತಂದರೆ 3 ಬೆಳ್ಳುಳ್ಳಿ ನಿಮಗೇನು ತೋರಿಸಿದೆ ಆವಾಗ, ಯಾಕಂದರೆ 5ರಿಂದ 6 ಜನಕ್ಕೆ ಮಾಡ್ತಾ ಇರೋದ್ರಿಂದ 3 ಬೆಳ್ಳುಳ್ಳಿ ತೋರಿಸಿದೆ. ಆ 3 ಬೆಳ್ಳುಳ್ಳಿ ಮತ್ತು 2 ಇಂಚಷ್ಟು ಶುಂಠಿನ ಪೇಸ್ಟ್ ಮಾಡಿದ್ದೀನಿ. ಆ ಪೇಸ್ಟ್ ಕೂಡ ಇದಕ್ಕೆ ಹಾಕ್ತೀನಿ, ಯಾಕಂದರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಎಣ್ಣೆಲಿ ಕರ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಟೊಮೊಟೊ ಹಾಕಿದ ತಕ್ಷಣವೇ ಹಾಕೊಳ್ತಾ ಇದ್ದೀನಿ. ಇವಾಗ ನೀರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಗಮ್ಮಂತ ಇದೆ, ಟೊಮೊಟೊ ಕೂಡ ಬೆಂದಿದೆ. ಈಗ ಅದೇನು ಚಕ್ಕೆ ಲವಂಗ ಹೇಳಿದ್ದೆ ನಿಮಗೆ, ಚಕ್ಕೆ ಲವಂಗನ ಹಾಕ್ತಾಯಿದ್ದೀನಿ. ಚಕ್ಕೆ ಲವಂಗ ಪುಡಿ, ಅದು ಪುಡಿ ಜೊತೆ ಅಚ್ಚ ಖಾರ ಪುಡಿ ನಾನು ತುಂಬ ಕೂಡ ಬಳಸಲ್ಲ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಅಚ್ಚ ಖಾರ ಪುಡಿ ಹಾಕಿದ್ದೀನಿ. ಅದಕ್ಕೆ ಇವಾಗ ನಾನು ನಮಗೆ ಅನ್ನಕ್ಕೆಲ್ಲ ಸೇರಿಸಿ ಎಷ್ಟು ಉಪ್ಪು ಬೇಕೋ ಅದನ್ನು ಇವಾಗಲೇ ಹಾಕ್ತೀನಿ. ಯಾಕಂದರೆ ನಾನು ಇವಾಗಲೇ ಲೆಗ್ ಪೀಸ್ ಹಾಕಿ 2 ನಿಮಿಷ ಲೆಗ್ ಪೀಸ್ನ ಈ ಎಣ್ಣೆಲ್ಲೇ ಬೇಯಿಸ್ಕೊಳ್ತೀನಿ. ಅದಕ್ಕೋಸ್ಕರ ಇವಾಗ ಏನು ನಾನು ಬಾಕಿ ಉಪ್ಪು ಇಟ್ಕೊಂಡಿದ್ದೆ, ಆ ಉಪ್ಪನ್ನೆಲ್ಲ ಹಾಕಿದ್ದೀನಿ. ಇವಾಗ ಇದೇನು ನಾನು ಸಾಂಬಾರು ಬೀಜ ತೋರಿಸಿದ್ದೆ, ಹುರಿದು ಪುಡಿ ಮಾಡಿಟ್ಟರೆ ಸಾಂಬಾರು ಬೀಜ, ನಾನ್ ವೆಜ್ಜಿಗೆ ಮಾತ್ರ ಇದನ್ನು ಬಳಸ್ತೀನಿ. ಆ ಪುಡಿನ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಗ್ಯಾಸ್ನ ಸಣ್ಣ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ. ಈ ಥರ ಮಿಕ್ಸ್ ಮಾಡಿದ್ರೆ ಮಿಕ್ಸ್ ಆಗುತ್ತೆ. ಈ ಮಿಕ್ಸ್ ಆಗಿದ್ದಕ್ಕೆ ಏನು ಮಾಡ್ತೀನಿ ಅಂತಂದರೆ, ನಾನು ಏನು ಅರಿಶಿಣ ಪುಡಿ ಹಾಕಿ ಲೆಗ್ ಪೀಸ್ನ ತೊಳೆದಿಟ್ಟಿದ್ದೀನಿ. ಯಾಕಂದರೆ ನೋಡಿ, ಅಡುಗೆಗೆ ನಾನು ಅರಿಶಿಣ ಬಳಸಲಿಲ್ಲ ಬಿರಿಯಾನಿಗೆ, ಯಾಕಂದರೆ ಅರಿಶಿಣ ಹಾಕಿ ನೀಟಾಗಿ ತೊಳೆದಿಟ್ಟಿದ್ದೀನಿ. ಮತ್ತು ಆ ಪೀಸ್ಗಳಿಗೆ ಈ ಥರ ಒಂದೊಂದು ಹೋಲ್ ಹೊಡೆದಿದ್ದೀನಿ. ಯಾಕಂದರೆ ಇದಕ್ಕೆ ಉಪ್ಪು ಖಾರ ಚೆನ್ನಾಗಿ ಹಿಡೀಲಿ ಅನ್ನೋ ಕಾರಣಕ್ಕೆ ತೊಳೆದು ಅರಿಶಿಣ ಪುಡಿ ಹಾಕಿ ತೊಳೆದು ಈ ಥರ ಹೋಲ್ಗಳನ್ನ ಹೊಡೆದಿದ್ದೀನಿ. ನೋಡಿ, ಈ ಥರ ಹೋಲ್ ಆದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ. ಕಾಮನ್ನಾಗಿ ಲೆಗ್ ಪೀಸ್ಗೆ ಉಪ್ಪು ಇರಲ್ಲ, ಖಾರ ಇರಲ್ಲ ಅಂತಾರೆ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದ್ದೀನಿ. ಇದನ್ನು 2 ನಿಮಿಷ ಸ್ವಲ್ಪ ಕುಕ್ಕರ್ ಮುಚ್ಚಳ ಮುಚ್ಚಿ 2 ನಿಮಿಷ ಬಿಡ್ತೀನಿ ಇದಕ್ಕೆ. ನಂತರ ನೀರು ಹಾಕಿ ಅದಕ್ಕೆ ಏನೇನು ಉಳಿದು ಹಾಕಬೇಕು ಹೇಳ್ತೀನಿ ನಾನು. ಜಾಸ್ತಿ ಸಮಯ ಬೇಡ, ಎರಡೇ ಎರಡು ನಿಮಿಷ, ಅರ್ಧ ಫುಲ್ ಮುಚ್ಚಳ ಮುಚ್ತಾ ಇಲ್ಲ ನೋಡಿ, ಈ ಥರ ಇದರಲ್ಲಿ ಮುಚ್ಚುತ್ತಿದ್ದೀನಿ. ಯಾಕಂದರೆ ಈ ಬಿಸಿಲಿ ಒಂಚೂರು ಅದನ್ನು ಏನಾದರೂ ಎಣ್ಣೆ ನೀರಿನ ಅಂಶ ಇದ್ದರೆ ಲೆಗ್ ಪೀಸಲ್ಲಿ ಎಲ್ಲ ಹೋಗ್ಲಿ ಅನ್ನೋ ಕಾರಣಕ್ಕೆ ಈ ಥರ ಮುಚ್ಚಿದ್ದೀನಿ. ಫುಲ್ ಮುಚ್ಚಳನ ಮುಚ್ಚುತ್ತಾ ಇಲ್ಲ. ಇದಾದ ನಂತರ ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಇವಾಗ ಸದ್ಯಕ್ಕೆ ಅಕ್ಕಿನ ತೊಳೆದು ಈ ಥರ ನೆನೆಸಿಟ್ಟಿದ್ದೀನಿ. ಅದಾಗತ್ತಿಗೆ ಇದು ಬಾಸುಮತಿ ಅಕ್ಕಿ, ಇದು ಮಾಮೂಲಿ ಸೋನಾ ಮಸೂರಿ ಅಕ್ಕಿ. ಎರಡನ್ನೂ ಬಿರಿಯಾನಿಗೆ ಮಾಡೋಕ್ಕೆ ಅರ್ಧ ಗಂಟೆ ಮುಂಚೆನೇ ತೊಳೆದು ನೆನೆಸಿಟ್ಟಿರ್ತೀನಿ. ಯಾಕಂದರೆ ಪುಡಿ ಪುಡಿಯಾಗಿ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ನೆನೆಸಿಟ್ಟಿರ್ತೀನಿ. ಇದಕ್ಕೆ ನೀರು ಏನು ಪ್ರಮಾಣ ಹಾಕಬೇಕು ಅಂತ ಕೂಡ ಹೇಳ್ತೀನಿ.
ಓಪನ್ ಮಾಡ್ತಾಯಿದ್ದೀನಿ. 2 ನಿಮಿಷ ಆಗಿದೆ ಮುಚ್ಚಿ. ಈಗ ಮುಚ್ಚಳನ ಈ ಥರ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಆಗ್ತಾ ಇರುತ್ತೆ. ಯಾಕಂದರೆ ತೆಗ್ದು ಮಾಡೋಕ್ಕೋದ್ರೆ ಸೀದೋಗುತ್ತೆ, ರುಚಿ ಎಲ್ಲ ಕೆಟ್ಟೋಗುತ್ತೆ. ಆ ಕಾರಣಕ್ಕೆ ನಾನು 2 ನಿಮಿಷ ಮುಚ್ಚಿಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇನ್ನೊಂದು ಸತಿ ತಿರುಗಿಸಿ ಹಾಕ್ತೀನಿ. ಚಿಕನ್ ಆದರೆ ಮಸಾಲೆ ಹಾಕಿ 1 ನಿಮಿಷ ಹಿಂಗೆ ಅಂದ್ಬಿಡ್ತೀನಿ. ಆದರೆ ಇದು ಲೆಗ್ ಪೀಸ್ ಅಲ್ವಾ, ಇದಕ್ಕೆಲ್ಲ ಒಂಚೂರು ಉಪ್ಪು ಖಾರ ಹಿಡೀಲಿ ಅನ್ನೋ ಕಾರಣಕ್ಕೆ 2 ನಿಮಿಷ ಈ ರೀತಿ ತಗೊಂಡಿದ್ದೀನಿ. ನೋಡಿ, ಈಗ ಮತ್ತೆ ಇನ್ನು 2 ನಿಮಿಷ ಈ ಸೈಡ್ ಕೂಡ ಸ್ವಲ್ಪ ಬೇಯಲಿ ಅನ್ನೋ ಕಾರಣಕ್ಕೆ ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ ಇನ್ನು ಸ್ವಲ್ಪ ಮುಚ್ಚುತ್ತೀನಿ. ಇನ್ನು 2 ನಿಮಿಷ ಮುಚ್ಚುತ್ತೀನಿ. ಅಷ್ಟೊತ್ತಿಗೆ ಈ ಅಕ್ಕಿ ಏನು ತೊಳೆದಿದೆ ಇದೆರಡನ್ನು ತೊಳೆದು ನೀಟಾಗಿ ನೀರು ಚೆಲ್ಲಿ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ತೀನಿ, ಎರಡು ಅಕ್ಕಿನೂ. ಈ ಕಡೆ ಕೂಡ 2 ನಿಮಿಷ ಆಗಿದೆ. ಇವಾಗ ನಿಧಾನಕ್ಕೆ ಮುಚ್ಚಳ ತೆಗಿತಾ ಇದ್ದೀನಿ. ಮುಚ್ಚಳ ತೆಗೆದ ತಕ್ಷಣವೇ ಇದಕ್ಕೆ ಏನು ಅಕ್ಕಿ ತೊಳೆದು ಎರಡೂ ಅಕ್ಕಿನ ಮಿಕ್ಸ್ ಮಾಡಿದ್ದೀನಿ. ಮುಕ್ಕಾಲು ಬೌಲ್ ಆಗಿದೆ. ಆ ಮುಕ್ಕಾಲು ಬೌಲ್ ಅಕ್ಕಿನ ಇಲ್ಲಿ ಇಡ್ತಾ ಇದ್ದೀನಿ. ನೋಡಿ, ಮುಕ್ಕಾಲು ಬೌಲ್ ನೀರು ತಗೊಂಡಿದ್ದೀನಿ. 1:2 ಒಂದು ಬೌಲ್ ಹಾಕಿದ್ದೀನಿ. ಇನ್ನೊಂದು ಬೌಲ್ ಕೂಡ ಹಾಕಿ ಸ್ವಲ್ಪ ಕುದಿಸಿ, ಕುದ್ದ ನಂತರ ಅಕ್ಕಿನ ಹಾಕ್ತೀನಿ. ಇಲ್ಲಿ ನಾನು ಯಾವುದೇ ಕಲರ್ನ ಬಳಸಿಲ್ಲ, ನ್ಯಾಚುರಲಾಗಿ ಮಾಡೋಣ ಅಂತ ಹೊರಟಿದ್ದೀನಿ ಇವತ್ತು. ನೋಡಿ, 2 ಬೌಲ್ ನೀರು ಹಾಕಿದ್ದೀನಿ. ಗ್ಯಾಸ್ನ ದೊಡ್ಡದು ಮಾಡಿದ್ದೀನಿ. ಇದು ಸ್ವಲ್ಪ ಕುದೀಲಿ. ಕುದ್ದ ಮೇಲೇ ಅಕ್ಕಿ ಹಾಕಬೇಕು, ಯಾಕಂದರೆ ನಾನು ಅಕ್ಕಿ ಮೊದಲೇ ನೆನೆಸಿದ್ದೀನಿ ಈಗಾಗಲೇ. ಹಾಗಾಗಿ ಅಕ್ಕಿ ಕುದಿದಲ್ಲೇ ಯಾವುದೇ ರೀತಿ ಅಕ್ಕಿನ ಹಾಕಲ್ಲ ನಾನು, ನೀರು ಕುದಿದಲ್ಲೇ. ಸ್ವಲ್ಪ ಕುದೀಲಿ ಇದು. ಇವಾಗ ನೋಡಿ, ಚಿಕ್ಕದಾಗಿ ಕುದೀತಾ ಇದೆ. ಇನ್ನು ಸ್ವಲ್ಪ ಜಾಸ್ತಿನೇ ಕುದೀಲಿ. ಜಾಸ್ತಿ ಕುದ್ರೆ ನೀರು ತುಂಬ ಬಿಸಿಯಾಗಿರುತ್ತೆ, ಅವಾಗ ಅಕ್ಕಿ ಹಾಕಿದ್ರೆ ತೊಳೆದಿಟ್ಟಿರೋ ಅಕ್ಕಿ ಅಲ್ವಾ, ನೆನೆಸಿರ್ತೀವಲ್ವ, ಮುದ್ದೆ ಆಗಲ್ಲ. ಅದಕ್ಕೋಸ್ಕರ ಇಂಚೂರು ಕುದೀಲಿ. ನೀವು ಅಂದ್ಕೊಳ್ಬೋದು, ಏನಪ್ಪ ಈ ಅಮ್ಮ ಯಾರೂ ಮಾಡಲಿಲ್ಲದು ಬಿರಿಯಾನಿ ಮಾಡ್ತಾಯಿದ್ದಾಳೆ ಅಂತ ಅಂದ್ಕೊಂಡಿದ್ದಾರೆ ಅಂತ. ಆದರೆ ಬಿರಿಯಾನಿಲೂ ನಾನಾ ರೀತಿ ಮಾಡ್ತೀನಿ. ಅದರಲ್ಲಿ ಇದೊಂದು ವಿಧಾನ ಅಷ್ಟೇ, ಎಲ್ಲರ ಮನೇಲೂ ಮಾಡ್ತೀವಿ. ಆದರೆ ನಮ್ಮದೊಂದು ಚಿಕ್ಕ ಪ್ರಯತ್ನ ಅಷ್ಟೇ. ಯಾವುದಾದ್ರೂ ಒಂದಾದರೂ ನಿಮ್ಗೆ ಅರ್ಥ ಆಗುತ್ತಾ ಇಲ್ಲ, ನನ್ನ ರುಚಿ ನಿಮ್ಗೆ ಇಷ್ಟ ಆಗುತ್ತಾ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ಎಲ್ಲರೂ ಮಾಡೋ ಅಡುಗೆನೇ ಮಾಡ್ತಾಯಿದ್ದೀನಿ. ಅಂದರೆ ನಾನು ಮಾಡೋ ರೀತಿ ಬೇರೆ ಇರುತ್ತೆ, ನೀವು ಮಾಡೋ ರೀತಿ ಬೇರೆ ಇರುತ್ತೆ. ಅದನ್ನು ಒಂಚೂರು ಎಲ್ಲೋ ಅಲ್ಲಿ ಆ ಕಡೆ ಈ ಕಡೆ ಹೋದಾಗ ನೋಡಿ ತಗೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಇವಾಗ ಪೂರ್ತಿ ನೀರು ಕುದೀತಾ ಇದೆ. ಇದೇನು ಅಕ್ಕಿನ ತೊಳೆದು ಈಗ ನೀಟಾಗಿ ಇಟ್ಕೊಂಡಿದ್ದೀನಿ. ಅಕ್ಕಿನ ಹಾಕ್ತಾಯಿದ್ದೀನಿ. ನೋಡಿ, ನೀರು ಎಷ್ಟು ಲೆವೆಲಲ್ಲಿ ಕುದೀತಾ ಇದೆ ಅಂತೇಳಿ. ಈ ಪ್ರಮಾಣದಲ್ಲಿ ಹಾಕಿದ್ರೆ ಅಕ್ಕಿ ಮುದ್ದೆ ಆಗಲ್ಲ ಅನ್ನೋ ಕಾರಣಕ್ಕೆ ಇವಾಗ ಹಾಕ್ತಾಯಿದ್ದೀನಿ ಅಕ್ಕಿನ.
ನಾನು ನಿಮಗೆ ಯಾವಾಗಲೂ ಹೇಳ್ತೀನಿ, ನಾನು ಒಂದು ಕಾಳು ಅಕ್ಕಿ ಕೂಡ ವೇಸ್ಟ್ ಮಾಡಲ್ಲ, ಅಷ್ಟೂ ಹಾಕ್ತೀನಿ. ಅದನ್ನು ಬೆಳೆಯೋಕ್ಕೆ ಕಷ್ಟ ಇರುತ್ತೆ ರೈತನಿಗೆ ಅಂತ. ಹಾಗೆ ನಾನು ಎಲ್ಲದನ್ನು ಒಂದು ಕಾಳು ಬಿಡ್ದಂಗೆ, ಊಟಕ್ಕೂ ಕೂತ್ರೂ ಅಷ್ಟೇ ಒಂದು ಕಾಳು ಅನ್ನನೂ ವೇಸ್ಟ್ ಮಾಡೋದು ನಮಗಿಷ್ಟ ಆಗಲ್ಲ. ಯಾಕಂದರೆ ಬಡತನ ಹತ್ರದಿಂದ ನೋಡಿದ್ದೀನಿ, ರೈತನ ಕೂಡ ಹತ್ರದಿಂದನೇ ನೋಡಿದ್ದೀನಿ, ಯಾಕಂದರೆ ಅಲ್ಲೇ ಇದ್ದು ಬಂದವಳು. ಹಾಗಾಗಿ ನಾನು ಯಾವುದನ್ನು ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಇವಾಗ ಒಂದು ರೌಂಡು ನಿಧಾನವಾಗಿ ಈ ಥರ ತಿರುಗಿಸ್ತೀನಿ. ಈಗ ಕೆಲವೊಬ್ಬರು, ಎಲ್ಲರೂ ಅಂತ ಹೇಳಲ್ಲ, ಕೆಲವೊಬ್ಬರು ಹಿಂಗೆ ಅಕ್ಕಿ ಹಾಕಿದ ತಕ್ಷಣ ಮುಚ್ಚಳ ಹಾಕ್ತಾರೆ. ಅದೇನೋ ಒಂಥರ ಒಂದು ಕೆಳಗಡೆಯಿಂದ ಸೀಯೋದು ಅದು ಇದು ಆಗುತ್ತೆ. ಅದಕ್ಕೋಸ್ಕರ ನಾನು ಸಾಧಾರಣವಾಗಿ ಮುಚ್ಚಲ್ಲ. ಮಾಮೂಲಿ ಬಿಳಿ ಅನ್ನ ಮಾಡಬೇಕಾದ್ರೆ ನಾನು ಪಾನ್ಗಳನ್ನೇ ಬಳಸ್ತೀನಿ. ಬಿರಿಯಾನಿ ಪಲಾವ್ ಈ ಥರ ಮಾಡ್ಬೇಕಾದ್ರೆ ಪಾನ್ಗಳೇ ಬಳಸ್ತೀನಿ. ಕುಕ್ಕರ್ನ ಬಳಸೋದು ಕಮ್ಮಿನೇ ನಾನು. ಏನೋ ನಾನು ಭ್ರಮೆನೇನೋ ಗೊತ್ತಿಲ್ಲ, ಪಾನ್ ಕುಕ್ಕರ್ಲಿ ಮಾಡಿದ್ರೆ ಒಂದು ಸ್ವಲ್ಪ ಬೇಯೋದು ಲೇಟ್ ಆಯಿತು ಅಂದರೆ ಮುದ್ದೆ ಆಗುತ್ತೆ ಅಂತ, ಈ ಪಾನ್ ಆದರೆ ನೀಟಾಗುತ್ತೆ ಅನ್ನೋದೊಂದು ಭ್ರಮೆಯಲ್ಲಿ ನಾನು ಪಾನೇ ಬಳಸ್ತೀನಿ. ಇದು ಸ್ವಲ್ಪ ಕುದೀಲಿ, ಅಕ್ಕಿ ಬೇಯಲಿ. ನೋಡಿ ಕುದೀತಾ ಇದೆ. ಇನ್ನೊಂದು ರೌಂಡ್ ಹಿಂಗೆ ಸ್ವಲ್ಪ ಲೈಟಾಗಿ ಅಂತೀನಿ, ಯಾಕಂದರೆ ಕುಕ್ಕರ್ ಪಾನಲ್ಲಿ ಇಟ್ಟಿರೋದ್ರಿಂದ ಸಿಯಲ್ಲ, ಅಗ್ಲ ಬಾಯಿ ಇದೆ, ಅದಕ್ಕೋಸ್ಕರ ಬೇಯಲಿ. ಇನ್ನೊಂದು 5 ನಿಮಿಷ ಬೇಯಲಿ. ಇವಾಗ ನೋಡಿ, ಈಗ ಮುಕ್ಕಾಲು ಭಾಗ ಅಕ್ಕಿ ಬೆಂದಿದೆ. ಈ ಬೆಂದಿರೋ ಅಕ್ಕಿಗೆ ಈಗ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ, ಇದು ಏನು ಕೊತ್ತಂಬರಿ ಮತ್ತು ಪುದೀನನ ತೊಳೆದು ಸೋಸಿ ತೊಳೆದಿಟ್ಟಿದ್ದೀವಿ, ಅದನ್ನು ನಾನು ಮೇಲ್ಗಡೆಗೆ ಕವರ್ ಮಾಡ್ತಾಯಿದ್ದೀನಿ ನೋಡಿ. ಸಣ್ಣದಾಗಿ ಹೆಚ್ಚಿದ್ರೆ ಸರಿ ಹೋಗಲ್ಲ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಒಂದೊಂದು ಎಲೆನೇ ಈ ರೀತಿ ಎಲೆಗಳನ್ನ ಬಿಡಿಸ್ಕೊಂಡು ಹಾಕತ್ತೀನಿ, ಚೆನ್ನಾಗಿರುತ್ತೆ ಅಂತ. ಈಗ ನಿಂಬೆ ರಸ, ಏನು ನಿಮಗೆ ನಿಂಬೆಹಣ್ಣು ತೋರಿಸಿದೆ ಆ ನಿಂಬೆಹಣ್ಣು ರಸನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ತುಪ್ಪ, ಏನಕ್ಕೆ ಬಿರಿಯಾನಿಗೆ ತುಪ್ಪ ತಗೊಂಡಿದ್ರು, ಯಾವುದೋ ಮಸಾಲೆ ಐಟಮ್ ತೋರಿಸ್ತಾ ಇಲ್ಲ ಅಂದ್ಕೊಂಡಿದ್ದೀರಲ್ಲ, ನಾನು ಬಿರಿಯಾನಿಗೆ ಈಗ ತುಪ್ಪ ಹಾಕ್ತಾಯಿದ್ದೀನಿ. ಇದು ನಾನು ಇವಾಗ ಇತ್ತೀಚೆಗೆ ಬಿರಿಯಾನಿ ಮಸಾಲ ಅದು ಇದು ಅಂತ ಬಂದಿರೋದು, ಇದು ಮುಂಚೆಯಿಂದ ಬಂದಿರೋದು ಪದ್ಧತಿ ನಂದು. ಹಳೆ ಕಾಲದ ಥರ ಮಾಡ್ತಾಯಿದ್ದೀನಿ. ಯಾವುದೇ ಮಸಾಲೆಗಳು ಬಳಸ್ದಲೆ ನಮ್ಮ ಮನೆಯದೇ, ನಾವು ಮನೆಯಲ್ಲಿರೋ ವಸ್ತುಗಳನ್ನೇ ಬಳಸಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದು ರುಚಿಯಾಗಿರುತ್ತೆ, ನೋಡೋಣ ತಿಂದ್ಬಿಟ್ಟು. ಈಗ ಇದನ್ನು ಮುಚ್ಚಳ ಮುಚ್ಚುತ್ತೀನಿ. ವಿಷಲ್ ಬಂದರೂ ಪರವಾಗಿಲ್ಲ, ಇಲ್ಲಾಂದರೆ 5ರಿಂದ 6 ನಿಮಿಷ ಇದನ್ನು ಹವೆಲಿಟ್ಟು ತೆಗೆದ್ರೂ ಪರವಾಗಿಲ್ಲ. ನಾನು ಈಗ ಏನು ಕುಕ್ಕರ್ ಪಾನ್ ಇದೆ, ಆ ಕುಕ್ಕರ್ ಪಾನ್ ಮುಚ್ಚಳನ ಕ್ಲೋಸ್ ಮಾಡ್ತಾಯಿದ್ದೀನಿ. ಫುಲ್ ಕ್ಲೋಸ್ ಮಾಡಿದ್ದೀನಿ ನೋಡಿ, ಆವಾಗ ಅರ್ಧ ಕ್ಲೋಸ್ ಮಾಡಿದೆ, ಈಗ ಫುಲ್ ಕ್ಲೋಸ್ ಮಾಡಿದ್ದೀನಿ. ಈಗ ಉರಿ ಕೂಡ ದೊಡ್ಡದಾಗಿಡ್ತೀನಿ.
ಒಂದು ವಿಷಲ್ ಬಂದಿದೆ, ಘಮ ಘಮ ಅಂತಿದೆ. ಗ್ಯಾಸ್ ಆಫ್ ಮಾಡೋಣ. ಈಗ ಬಿಸಿಲಿನೇ ಆಗುತ್ತೆ, ವಿಷಲ್ ಬಿಡೋವರೆಗೂ ಕಾಯೋಣ. ಕಾಯ್ದು ರುಚಿಯಾಗಿದೆ ನೋಡೋಣ. ಪೂರ್ತಿಯಾಗಿ ವಿಷಲ್ ಬಿಟ್ಟಿದೆ ನೋಡಿ, ವಿಷಲ್ ಬಿಟ್ಟಿದೆ. ನೋಡೋಣ ತಗ್ಗೆನ ಹೆಂಗೆ ಬಾಗಿದೆ ನೋಡು. ಗರಿ ಗರಿಯಾದ ಬಿರಿಯಾನಿ ರೆಡಿ. ಬಿಸಿ ಬಿಸಿ ಬಿರಿಯಾನಿ, ಮೊಸರು ಬೊಜ್ಜಿ ನೋಡಿ. ಈಗ ಈ ರೀತಿ ಆಗಲಿ ಅನ್ನೋ ಕಾರಣಕ್ಕೇ ನಾನು ಎಲ್ಲ ಸ್ವಲ್ಪ ಅನ್ನ ಇದಾದಮೇಲೆ ಬೆಂದಮೇಲೆ ಮುಚ್ಚಳ ಹಾಕಿದ್ದಿದ್ದು ನೋಡಿ. ಬಾಸುಮತಿ ಅಕ್ಕಿ ಮತ್ತು ಸೋನಾ ಮಸೂರಿ ಅಕ್ಕಿ ಎರಡೂ ಬಳಸಿದ್ದೀನಿ. ಬಾಸುಮತಿ ಹಾಕಬೇಕು ಅಂತೇನಿಲ್ಲ. ಬಿಸಿ ಬಿಸಿಯಾದ ಲೆಗ್ ಪೀಸ್ ಬಿರಿಯಾನಿ ರೆಡಿ. ನಾನೇ ತಿಂದು ನಾನೇ ರುಚಿ ನೋಡ್ತೀನಿ, ಆಮೇಲೆ ನೀವುಗಳು ನಿಮ್ಮ ಮನೆಗಳಲ್ಲಿ ಮಾಡಿರಂತೆ, ಹೆಂಗಿದೆ ಅಂತ ಹೇಳ್ತೀನಿ. ಬಿಸಿ ಬಿಸಿ ಲೆಗ್ ಪೀಸ್ ಬಿರಿಯಾನಿ ರೆಡಿಯಾಗಿದೆ. ಬಂದು ತಿಂದು ಕೂಡ ಬರ್ತಾಯಿದೆ. ರುಚಿ ನೋಡೋಣ. ಬಾಯಲ್ಲಿ ನೀರು ಕೂಡ ಬರ್ತಾಯಿದೆ. ಮಳೆ ಅಲ್ವಾ, ಸ್ವಲ್ಪ ಚಳಿ ಇರೋದ್ರಿಂದ ಬಿಸಿ ಊಟ ಅಂದರೆ ಸ್ವಲ್ಪ ಬಾಯಿ ನೀರು ಬರುತ್ತೆ. ನೋಡುವ ರುಚಿ ಹೆಂಗಿದೆ ಅಂತ. ಅದು ದೇವ್ರಿಗಿಡ್ತೀನಿ ನನ್ನ ಪದ್ಧತಿ, ತಪ್ಪು ತಿಳ್ಕೊಬೇಡಿ. ಮತ್ತು ಇದು ಪಿಂಗಾಣಿ, ಪ್ಲಾಸ್ಟಿಕ್ ಅಲ್ಲ, ಪಿಂಗಾಣಿ ತಟ್ಟೆ. ಸಖತ್ತಾಗಿ ಬಂದಿದೆ, ಚೆನ್ನಾಗಿದೆ. ನಾನು ಮಾಡಿದ್ದೀನಿ ಅಂತಲ್ಲ, ನಾನೇ ಮಾಡಿ ನಾನು ತಿಂದು ರುಚಿ ನೋಡ್ತೀನಿ, ತುಂಬಾ ಚೆನ್ನಾಗಿದೆ. ಅಬ್ಬಾ, ಚಿಕನು ಕೂಡ ಲೆಗ್ ಪೀಸ್ ಸಖತ್ತಾಗಿ ಉಪ್ಪು ಖಾರ ಎಲ್ಲ ಹತ್ತಿದೆ. ಬಾಯಲ್ಲಿ ನೀರು ಬರ್ತಾನೆ ಇದೆ, ಇನ್ನೂ ತಿನ್ನಬೇಕು ಅನ್ನಿಸ್ತಾದೆ, ತಿಂತಾಯಿದ್ದೀನಿ. ತಪ್ಪು ತಿಳ್ಕೊಬೇಡಿ. ಇಷ್ಟ ತನಕ ಬರೀ ಬಿರಿಯಾನಿ ತಿಂದಿದ್ದೆ, ಇವಾಗ ಮೊಸರು ಬಜ್ಜಿ ಜೊತೆ ತಿಂತಾಯಿದ್ದೀನಿ. ಹೆಂಗಿದೆ ನೋಡ್ತೀನಿ. ಎರಡಕ್ಕೂ ಕಾಂಬಿನೇಷನ್ನು ಸಖತ್ತಾಗಿದೆ. ಬಿಸಿ ಬಿರಿಯಾನಿ, ಮೊಸರು ಬಜ್ಜಿ, ಬಿಸಿ ಬಿಸಿ ಲೆಗ್ ಪೀಸ್. ದಯವಿಟ್ಟು ನಿಮ್ಮಲ್ಲಿ ಒಂದ್ಸತಿ ಮಾಡಿ, ಚೆನ್ನಾಗಿದೆ. ನೀವು ಒಂದ್ಸತಿ ಮಾಡಿ ನನಗೆ ಹೆಂಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಕೈ ರುಚಿ ವೀಡಿಯೋಗಳನ್ನ ನೋಡ್ತಿರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ನಿಮ್ಮ ಪ್ರೀತಿ ವಾತ್ಸಲ್ಯ ಹೀಗೆ ಇರಲಿ. ಇನ್ನೂ ಏನಾದರೂ ನಾನು ತಿದ್ಕೊಳ್ಳೋ ವಿಚಾರಗಳಿದೆ ತಿದ್ದಿಸಿ. ಈ ವಿಡಿಯೋಗಳನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಹೊಸ ಅಡಿಗೆ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.